ಅಡ್ವೈಸ್ ಸ್ವೀಕರಿಸಿದ್ದೀನಿ. ಮೆಸೇಜ್ಗಳು ಬರ್ತಾ ಇರಲಿಲ್ಲ ನಿಮ್ಮದು, ಅದಕ್ಕೆ ಮತ್ತೆ ರೀಕನೆಕ್ಟ್ ಆದೆ. ಸಾರಿ, ನಿಮ್ದು ಯಾರ್ದು ಮೆಸೇಜ್ ನನಗೆ ಕಾಣಿಸ್ತಾನೆ ಇರಲಿಲ್ಲ. ಅದಕ್ಕೆ ನಾನು ಹೇಳಿದೆ ಬೆಟ್ಟದ ಹೂವು ಮಾಟ ಮಂತ್ರ ಮಾಡಿಸಿದೀಯಾ ಅಂತ. ಯಾಕೆ ಹೀಗಾಗುತ್ತೆ ಒಂದೊಂದು ಸರಿ ಮೆಸೇಜ್ಗಳು ಬರಲ್ಲ, ಎಲ್ರಿಗೂ ಹಂಗೆ ಆಗ್ತಿದೆಯಂತೆ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ರೀಕನೆಕ್ಟ್ ಆಗಿದ್ದೀನಿ ನಮ್ಮ ಬೆಟ್ಟದ ಹೂ ಬ್ರದರ್ ಹೇಳಿದ್ಮೇಲೆ ಮೆಸೇಜ್ ಬರಲಿಲ್ಲ. ಯಾರು ಲೈವ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋಗಳನ್ನ ನೋಡಿ, ಪೂರ್ತಿ ವಿಡಿಯೋಗಳು ನೋಡಿ. ಕನಿಷ್ಠ ನಿಮ್ಗೆ ಪೂರ್ತಿ ನೋಡೋಕ್ಕಾಗಲಿಲ್ವಾ, 3 ನಿಮಿಷ 5 ನಿಮಿಷ ನೋಡಿ, ಪಾಪ ಎಲ್ಪ್ ಆಗುತ್ತೆ, ಎಲ್ಲ ಯೂಟ್ಯೂಬರ್ಗೂ ಎಲ್ಪ್ ಆಗುತ್ತೆ. ಯಾರಿಲ್ವಾ? ಹಾಯ್ ಚೇತನ್ ಅವ್ರು ಬಂದರು, ಹಾಯ್ ಅಂತಿದ್ದಾರೆ. ಹಾಯ್ ಚೇತನ್ ಅವರೇ, ಶುಭ ಮಧ್ಯಾಹ್ನ. ಫಸ್ಟ್ ಟೈಮ್ ನಮ್ಮ ಲೈವ್ ಪ್ರೋಗ್ರಾಮ್ ಬಂದಿದ್ದೀರಾ, ನಮ್ಮ ಲೈವ್ ಪ್ರೋಗ್ರಾಮ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟು ಲೈಕ್ ಮಾಡಿಬಿಡಿ. ನಿಮ್ಮದು ಒಂದು ಸಣ್ಣ ಕಿರು ಪರಿಚಯ ಮಾಡಿಕೊಡಿ. ಫಸ್ಟ್ ಟೈಮ್ ಬಂದಿದ್ದೀರಾ ಲೈವ್ಗೆ. ನಿಮ್ಮದು ಚಾನಲ್ ಇದ್ದರೆ ಹೇಳಿ, ಬ್ಲೂ ಮಾಡ್ತೀನಿ. ತುಂಬ ಜನ ಕನೆಕ್ಟ್ ಆಗ್ತಾರೆ. ಮೊದಲೇ ಮಾಡಿ ಡಿಸ್ಕನೆಕ್ಟ್ ಆಗಿದೆ, ಈಗ ಮತ್ತೆ ಹಾಕಿರುವಂಥದ್ದು ಲೈವ್ಗೆ. ಯಾರೆಲ್ಲ ನೋಡ್ತಿದ್ದೀರಾ ಲೈವ್ನ, ದಯವಿಟ್ಟು ಕನೆಕ್ಟ್ ಆಗಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ವಿಡಿಯೋಗಳನ್ನ ನೋಡಿ.
ಕಾನಾಲು ಚೇತನ್ ಅವ್ರ ಅರ್ಥ ಆಗಲಿಲ್ಲ. ಸಾಗರ್ ಅವ್ರು ಬಂದರು ಫಸ್ಟ್ ಟೈಮು. ಸಾಗರ್ ಸಾಗರ್ ಉಗಾರಿಜಿಯನ ಏನೋ ಗೊತ್ತಾಗ್ತಾಯಿಲ್ಲ. ಸಾಗರ್ ಅವರೇ, ಫಸ್ಟ್ ಟೈಮ್ ನಾನು ಲೈವ್ ಪ್ರೋಗ್ರಾಮ್ ಬಂದಿದ್ದೀರಾ, thank you, welcome to live program, thank you. ಊಟ ಆಯಿತಾ? ಚಾನಲ್ ಇದ್ದರೆ ಹೇಳಿ, ಬ್ಲೂ ಮಾಡ್ತೀನಿ. ಚೇತನ್ ಅವರೇ, ಸಾಗರ್ ಅವರೇ. ಊಟ ಆಯಿತು, ವೆರಿ ಗುಡ್, ಊಟ ಆಯ್ತಂತೆ. ನಂದಿನ್ನೂ ಊಟ ಆಗಿಲ್ಲ, ಮಾಡಬೇಕು. ಸಾಗರ್ ಅವ್ರದ್ದು ಊಟ ಆಯಿತಾ? ಚೇತನ್ ಅವ್ರು ಎಲ್ಲಿಂದ ಕನೆಕ್ಟ್ ಆಗಿದ್ದೀರಾ? ಸಾಗರ್ ಅವ್ರು ಎಲ್ಲಿಂದ ಕನೆಕ್ಟ್ ಆಗಿದ್ದೀರಾ? ನಿಮ್ಮ ಪರಿಚಯ ಮಾಡಿಕೊಡಿ. ಲೈಕ್ ಮಾಡಿ ಮೊದಲು, ಫಸ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಲೈವ್ ಪ್ರೋಗ್ರಾಮ್ಗೆ ಲೈಕ್ ಕೊಡಿ ಫಸ್ಟು. ಸಾಗರ್ ಅವ್ರು ಯಾವ ಊರು? ಚೇತನ್ ಅವ್ರು ಯಾವ ಊರಪ್ಪ? ತುಂಬ ಜನ ನೋಡ್ತಾ ಇದ್ದೀರಾ, ಯಾರು ಲೈಕ್ ಮಾಡಿ ಕಾಮೆಂಟ್ ಮಾಡ್ತಾಯಿಲ್ಲ. ಊಟ ಆಯ್ತಂತೆ ಚೇತನ್ ಅವ್ರದ್ದು. ಮದುವೆ ಆಗಿದೆಯಾ? ಯಾರಿಗೆ ಚೇತನ್ ಅವರೇ? ನಿಮ್ಗ ಅಥವಾ ಸಾಗರ್ ಅವ್ರು ಕೇಳ್ತಾರ ಪ್ರಶ್ನೆನ, ಮದುವೆ ಆಗಿದೆಯಾ ಅಂತ. ಮದುವೆ ಆಗಿದೆಯಾ? ನಾನು ನಿಮ್ಮದು ಚಾನಲ್ ಇದೆಯಾ ಕೇಳಿದ್ರೆ ನಿಮ್ಮ ಮದುವೆ ಆಗಿದೆಯಾ ಅಂತಿದ್ದೀರಲ್ಲಪ್ಪ. ಚೇತನ್ ಅವರು ನಿಮ್ಮ ಪರಿಚಯ ಮಾಡಿಕೊಡಿ. ನಿಮಗೆ ನನಗ ಮದುವೆ ಆಗಿದೆ. ಮದುವೆಯಾಗಿ 23 ವರ್ಷದ ಮಗ ಇದ್ದಾನೆ. ಡಿಪ್ಲೊಮೊ ಫಿಫ್ತ್ ಸೆಮ್ಮಲ್ಲಿ ಓದ್ತಾ ಇದ್ದಾನೆ. ಲೈವಲ್ಲಿ ಆಗಾಗ ಕೂತಿರ್ತಾನೆ ನನ್ನ ಪಕ್ಕ, ಮಾತಾಡ್ಸಿದ್ದೀನಿ, ತುಂಬ ಜನರಿಗೆ ಕನೆಕ್ಟ್ ಆಗಿದ್ದಾನೆ. ಲೈವ್ ಪ್ರೋಗ್ರಾಮಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀನಿ ನನ್ನ ಮಗುನ್ನ. ಮೆಕ್ಯಾನಿಕಲ್ ಡಿಪ್ಲೊಮಾದಲ್ಲಿ ಫಿಫ್ತ್ ಸೆಮ್ಮಲ್ಲಿ ಇದ್ದಾನೆ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಲೈವ್ ನೋಡ್ತಾ ಇರೋರು ಪ್ರತಿಯೊಬ್ಬರು ಲೈಕ್ ಮಾಡಿ ಕಾಮೆಂಟ್ ಮಾಡಿ. ಚೇತನ್ ಅವ್ರ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೊಂತೀನಿ. ಸಾಗರ್ ಅವರು ಚಾನಲ್ ಇದೆಯಾ ಹೇಳಿ, ಬ್ಲೂ ಮಾಡ್ತೀನಿ ಅಂದೆ, ಯಾವುದೇ ರಿಪ್ಲೈ ಮಾಡಲಿಲ್ಲ. ಯಾವ ಊರ ಮೇಡಮ್? ನಮ್ಮೂರು ಕೇಳ್ತಾ ಇದ್ದೀರಾ? ಚೇತನ್ ಅವರೇ, ಊರು ನಮ್ಮೂರು ಕೇಳ್ತಾ ಇದ್ದೀರಾ? ಯಾವ ಊರು ಮೇಡಮ್? ಮಂಡ್ಯ. ನಾವು ಮಂಡ್ಯ, ಮಂಡ್ಯದಿಂದ 7 ಕಿಲೋಮೀಟ್ರ್ ದೂರ ಅಷ್ಟೆ. ಮಂಡ್ಯ ಜಿಲ್ಲೆ ನಾನು. ಸಿಟಿಯಿಂದ ಒಂದು 6.5-7 ಕಿಲೋಮೀಟ್ರ್ ದೂರ ನಮ್ಮೂರು. ಒಂದು ಹಳ್ಳಿಯವರು ಇಲ್ಲಿ.
ಯಾವುದು? ಹಳೇಬುದ್ನೂರು, Mandya ತಾಲೂಕಲ್ಲಿ ಹಳೇಬುದ್ನೂರು ಅಂತ ಒಂದು ಊರಿದೆ, ಹೈವೇ ರೋಡಲ್ಲಿ ಆ ಊರು. ತಮ್ಮ ಪರಿಚಯ ಮಾಡ್ಕೊಳ್ಳಿಲ್ಲ ಚೇತನ್. ನೀವ್ಯಾವೂರು? ಚೇತನ್ ಯಾವ ಊರು? ಸಾಗರ್ ಯಾವ ಊರು? ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರೂ ಇಲ್ಲ, ಕೆಲವರು.
ಶ್ವೇತಾ ಫೋನ್ ಮಾಡಿದ್ದ?
ನೋಡಿ, ಯಾರೋ ಈಗ ಒಬ್ಬರು ಬಂದರು, ಅವ್ರ ಹೆಸರೇನಿದೆ ID?
ಪ್ರಭು ಹೆಂಡತಿ ಫೋನ್ ಮಾಡಿದ್ದೇನಾ?
ಚೇತನ್ ಅಂತ ನೋಡಿ, ಆ ವ್ಯಕ್ತಿ ನನ್ನ ಬಗ್ಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ.
ಅವ್ರಿಗೆ ನಾನು ಮಾಡಿದ್ದೆ.
ಯಾವ ಹೆಣ್ಮಕ್ಳುಗಳು ಫೇಸ್ಬುಕ್ಕಿಗೆ ಬರ್ತಾರೆ, ಯೂಟ್ಯೂಬ್ ಮಾಡ್ತಾರೆ, ಅವರೇನು ಕೆಲಸ ಇಲ್ಲದೆ ಬರಲ್ಲ.
ಹ್ಞೂ.
ಸೊ ದಯವಿಟ್ಟು ಯಾವುದೇ ಗಂಡ್ಮಕ್ಳುಗಳು ಯಾವುದೇ ಹೆಣ್ಮಕ್ಳ ಹತ್ರ ನಡ್ಕೊಳ್ಳುವಾಗ ದಯವಿಟ್ಟು ಸಂಸ್ಕಾರನ ಬಿಟ್ಟು ನಡ್ಕೋಬೇಡಿ ಪ್ಲೀಸ್. ಅದನ್ನು ತುಂಬ ನೋವಾಗುತ್ತೆ, ಯಾಕೆಂದರೆ ನಿಮ್ಮನೆ ಹೆಣ್ಮಕ್ಳಿಗೆ ಮಾಡ್ದಾಗೇ ಅವಮಾನಗಳಾಗುವಂಥದ್ದು.
ಎಷ್ಟು ಎಷ್ಟು ಹಾಕಿದ್ರು ಅಂದೆ.
ಇದು ನಂದು ಪರ್ಸ್ನಲ್ ರಿಕ್ವೆಸ್ಟು.
ಯಾರು?
ಇಲ್ಲಿರೋ ಅಣ್ಣ ತಮ್ಮಂದಿರು ಎಷ್ಟು ಸಭ್ಯತೆಯಿಂದ ನಡ್ಕೊಂತಾರೆ, ಅವನು ಯಾರು ಅನ್ನೋದೇ ಗೊತ್ತಿಲ್ಲ, ಅವನು ನನ್ನ ಬಗ್ಗೆ ಏನು ಅನ್ನೋದೇ ಗೊತ್ತಿಲ್ಲ, ಎಂಥ ಅಸಹ್ಯವಾದ ಪ್ರಶ್ನೆಗಳು ಕೇಳ್ತಾರೆ.
ರವಿಗೆ ಹಾಕೊಡ್ರಿ ಅಂದೆ.
ಅಂಥವ್ರಿಗೆ ಏನು ಹೇಳೋದು? ಎದುರು ಬದ್ರ ಇದ್ದರೆ ಕಪಾಲಕ್ಕೆ ನಾಲ್ಕು ಬಾರಿಸುವಷ್ಟು ಸಿಟ್ಟು ಬರುತ್ತೆ.
ನನಗೆ ಹಾಕಿದ್ದು ಅಂತ ಫೋನ್
ದಯವಿಟ್ಟು ಹೆಣ್ಮಕ್ಳನ್ನ ಹಗುರವಾಗಿ ನೋಡಬೇಡಿ. ಯೂಟ್ಯೂಬ್ ಮಾಡ್ತಿದ್ದಾರೆ, ಫೇಸ್ಬುಕ್ ಬಳಸ್ತಿದ್ದಾರೆ ಅಂದರೆ ಅವರು ಏನೂ ಕೆಲಸ ಇಲ್ಲದೆ ಮಾಡಲ್ಲ, ಅಥವಾ ಎಲ್ಲ ಬಿಟ್ಟು ಬಂದು ನಿಂತಿರಲ್ಲ. ಅದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬೇಜಾರಾಗಿದ್ದರೆ ಸಾರಿ. ಚೇತನ್ ಅವ್ರನ್ನ ಬ್ಲಾಕ್ ಮಾಡಿದ್ದೀನಿ. ಹಾಯ್ ಸಿಸ್ಟರ್, ಅವನಿಯವ್ರು ಬಂದರು. ಹಾಯ್ ಸಿಸ್ಟರ್, ಊಟ ಆಯಿತಾ? ಊಟ ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು. ಖಂಡಿತ ನಿಮ್ಮ ಮಾತು ನಿಜ ಸಿಸ್ಟರ್. ಹೌದು ಸಿಸ್ಟರ್, ಈಗ ಯಾರೋ ಒಬ್ಬ ಚೇತನ್ ಅನ್ನೋ ಹುಡುಗ ಬಂದಿದ್ದಾನೆ. ನಾನು ಇದಿದೆಯಾ, ಚಾನಲ್ ಇದೆಯಾ, ಬ್ಲೂ ಮಾಡಬೇಕಾ ಅಂತ ಕೇಳ್ತಾನೆ ಇದ್ದೀನಿ. ಅವನ ಅಸಹ್ಯವಾದ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಏನು ಹೇಳೋದಂತವ್ರಿಗೆ? ಒಂದು ಸಭ್ಯತೆ ಬೇಡವಾ? ಅವ್ರ ಅಕ್ಕ ತಂಗಿರ ಹತ್ರ ಹೀಗೆ ನಡ್ಕೊಂತಾರ? ಅವ್ರ ಅಮ್ಮನ ಹತ್ರ ಹೋಗಿ ಇಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಅವರು.
ಹಲೋ.
ಫಸ್ಟ್ ಟೈಮ್ ನನಗೆ ಈ ಥರ ನೋವಾಗಿದ್ದು. ವ್ಯಕ್ತಿ ವ್ಯಕ್ತಿತ್ವ ನೋಡಿ ನಡ್ಕೋಬೇಕು, ನಮ್ಮ ನಡವಳಿಕೆ ಹೆಂಗಿರಬೇಕು.
ಮಾಡ್ತೀನಿ ಮೇಡಮ್, ಅಮೌಂಟ್ ಇರಲಿಲ್ಲ, ಮಾಡ್ತೀನಿ. ಹ್ಞೂ. ಹ್ಞೂ.
ಸಿಸ್ಟರ್ ಊಟ ಆಯಿತಾ ನಿಮ್ಮದು?
ಹ್ಞೂ.
ಏನು ಸ್ಪೆಷಲ್ ಇವತ್ತು? ಅವನಿ ಸಿಸ್ಟರ್ ಬಿಡಿ ಸಿಸ್ಟರ್, ಕೆಲವೊಬ್ರು ಇರ್ತಾರೆ ಈ ಥರ. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಸಿಸ್ಟರ್ ಇದು, ತುಂಬ ಬೇಜಾರಾಗ್ಬಿಡ್ತು. ಊಟ ಆಯಿತಾ ಸಿಸ್ಟರ್ ನಿಮ್ಮದು? ಮುದ್ದೆ ಕಡಲೆಕಾಳು ಸಾಂಬಾರು ಮಾಡಿದ್ದೆ ಸಿಸ್ಟರ್. ಓ ಹೌದಾ, ಗುಡ್.
Thank you. ಯಾರೋ ಲವ್ ಸಿಂಬಲ್ ಕೊಡ್ತಿದ್ದೀರ, thank you. Manjunath ಅವ್ರು ಬಂದರು, ಡನ್ ಅಂತಿದ್ದಾರೆ. Thank you sir. ಅವಾಗ ಇದು ಮೆಸೇಜ್ಗಳು ಬರ್ತಿಲ್ಲ, ಅದಕ್ಕೆ ರೀಕನೆಕ್ಟ್ ಮಾಡಿದೆ. ನಮ್ಮ ಬೆಟ್ಟದ ಹೂ ಬ್ರದರ್ ಹೇಳಿದ್ರು ರೀಕನೆಕ್ಟ್ ಮಾಡಿ ಅಮ್ಮ ಅಂತ, ಅದಕ್ಕೆ ಮಾಡಿದೆ. ಸಾರಿ. Thank you. ಯಾರೋ ಹಾರ್ಟ್ ಸಿಂಬಲ್ ಕೊಡ್ತಿದ್ದೀರ, thank you. Topic ಏನೋ ಬಂದರು, ಸೂಪರ್ ಸಪೋರ್ಟ್ ಮಾಡ್ತಿದ್ದಾರೆ. Thank you brother, thank you. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಕೊಡಿ. Thank you brother, thank you. Thank you brother, thank you. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಟಾಪಿಕ್ ಬ್ರೋ ನಮಗೂ ಸಪೋರ್ಟ್ ಮಾಡಿ, ರಿಟರ್ನ್ ಮಾಡ್ತೀವಿ. ಅವನಿಯವ್ರು ಕೇಳ್ತಾ ಇದ್ದಾರೆ, ನಮಗೂ ಸಪೋರ್ಟ್ ಮಾಡಿ ರಿಟರ್ನ್ ಗಿಫ್ಟ್ ಕೊಡ್ತೀವಿ ಅಂತ. ಮಾಡ್ತಾರೆ ಸಿಸ್ಟರ್. ಟಾಪಿಕ್ ಬ್ರೋ ಒಳ್ಳೆ ಬ್ರದರ್, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಲೇಡೀಸು ಜೆಂಟ್ಸ್ ಅಂತೇನಿಲ್ಲ, ಪ್ರತಿಯೊಬ್ರಿಗೂ ಸಪೋರ್ಟ್ ಮಾಡ್ತಾರೆ. ಒಂದೇ ನಿಮಿಷ.